ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Naveen K R Pete. ಸ್ನೇಹಿತರೆ, ಇವ ಇವತ್ತಿನ ವ್ಲಾಗು ಅಂದರೆ ನಾನು ನನ್ನ ಮಗಳು ಮಾಲೆ ಹಾಕ್ಸ್ಕೊಂಡಿದ್ದು ಹೋದ ಬುಧವಾರ. ಸ್ನೇಹಿತರೆ, ಗುರುವಾರ ಬೆಳಗ್ಗೆ ಬೆಳಗಿನ ಜಾವದಲ್ಲಿ ಇರುಮುಡಿ ಇತ್ತು. ನಾನು ಬುಧವಾರ ಬೆಳಗ್ಗೆ ಹಾಕ್ಸ್ಕೊಂಡಿದ್ದು, ನಾನು ನನ್ನ ಮಗಳುವೆ. ಮಾಲೆ ಹಾಕ್ಸ್ಕೊಂಡು ಸುಮಾರು ವರ್ಷ ಆಗಿತ್ತು ಮಾಲೆ ಹಾಕ್ಸ್ಕೊಂಡು ಸ್ನೇಹಿತರೆ. ನಾನು ನಾಲ್ಕನೇ ಕ್ಲಾಸಲ್ಲೋ ಏಳನೇ ಕ್ಲಾಸಲ್ಲಿ ಇದ್ದಾಗ ಹಾಕ್ಸ್ಕೊಂಡಿದ್ದು. ನನ್ನ ಮಗಳನ್ನ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕು ಅಂತಿದ್ರು, ಹಾಗಾಗಿ ಅವ್ರನ್ನೂ ಕರ್ಕೊಂಡು ನಾನು ಮಾಲೆ ಹಾಕ್ಸ್ಕೊಂಡೆ. ಮಾಲೆ ಹಾಕ್ಸ್ಕೊಂಡು ಮಾರನೇ ಬೆಳಗ್ಗೆಗೆ ಇರುಮುಡಿತ್ತು. ಹಾಗಾಗಿ ಮಂಟಪ ರೆಡಿ ಮಾಡೋ ನಮ್ಮ ಸ್ನೇಹಿತರು ಒಬ್ಬರು ಬಂದಿದ್ದರು, ರವಿ ಅಂತ. ಅವರಂತೂ ಭಾಳ ಅದ್ಭುತವಾಗಿ ಮಂಟಪ ಎಲ್ಲ ರೆಡಿ ಮಾಡಿದ್ರು ಬಾಳೆ ದಿಂಡಲ್ಲಿ. ಆ ಮಂಟಪ ನೋಡಿದ್ರೆ ಭಾಳ ಅದ್ಭುತವಾಗಿತ್ತು. ಭಾಳ ಸುಮಾರು ಒಂದು ಫೋರ್ ಅವರ್ ಫೈವ್ ಅವರ್ ಮಾಡಿದ್ದಾರೆ ಮಂಟಪನ ರೆಡಿ ಮಾಡೋಕ್ಕೆ. ಭಾಳ ಚೆನ್ನಾಗಿತ್ತು. ಮತ್ತು ಆ ಮಂಟಪ ಎಲ್ಲ ಮಾಡಿ ಅದಕ್ಕೆಲ್ಲ ಹೂವಿನ ಅಲಂಕಾರ ಮಾಡಿ, ಮತ್ತು ಆ ದೇವ್ರನ್ನೆಲ್ಲ ಇಟ್ಟು, ಮತ್ತು ಹದಿನೆಂಟು ಮೆಟ್ಲುದು ಇದೆಲ್ಲ ದೀಪ ಎಲ್ಲ ಹಚ್ಚಿ ಭಾಳ ಅದ್ಭುತವಾಗಿತ್ತು. ಭಾಳ ಒಂಥರ ನಾ ಸುಮಾರು ವರ್ಷ ಆಗಿತ್ತು ನಾನು ಮಾಲೆ ಹಾಕ್ಸ್ಕೊಂಡು. ಇದರ ಇದ್ರ ಜ ಈ ಕೆಲಸದಲ್ಲೆಲ್ಲ ತೊಡ್ಕೊಂಡು ಮಾಡಿದ್ವು ಅಂದ್ರೆ ಭಾಳ ಖುಷಿಯಾಗಿತ್ತು. ಚೆನ್ನಾಗಿ ಮಾಡ್ದೋ. ಮತ್ತು ಕಳಸ ಇದೆಲ್ಲ ತಂದೋ ತಂದು ಮಂಟಪದಲ್ಲಿ ಮಡಗಿ ನಮ್ಮ ಆ ಊರಿನ ಗ್ರಾಮಸ್ಥರು ಅಂದರೆ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷ ಹೋಗಿರೋರು ಅಯ್ಯಪ್ಪ ಸ್ವಾಮಿಗೆ, ಅವರೆಲ್ಲ ಬಂದು ಅಲ್ಲಿ ಪದ ಹಾಡಿ ಆ ದೇವ್ರ ನಾಮ ಎಲ್ಲ ಹಾಡಿ ಭಾಳ ಚೆನ್ನಾಗೆಲ್ಲ ಹಾಡಿದ್ರು ಸ್ನೇಹಿತರೆ. ಮತ್ತು ಇರುಮುಡಿ ಎಲ್ಲ ಆಯಿತು. ಬೆಳಗ್ಗೆ ಎದ್ದು ಹೊರಟು. ಬೆಳಗ್ಗೆ ಒಂದು ಮೂರು ಗಂಟೆ ಜಾವದಲ್ಲಿ ನಮ್ಮ ಇರು ಇರುಮುಡಿ ಕಟ್ಟಿದ್ರು. ಒಂದು ಆರು ಗಂಟೆ ಏಳು ಗಂಟೆ ಏಳು ಗಂಟೆ ಬಿಟ್ಟು ಊರು ಬಿಟ್ಟು ಹೋಗಿ ಅಲ್ಲಿ ಎರಿಮಲೆಯಲ್ಲಿ ಎರಿಮಲೆ ಅಂತ ಬರುತ್ತೆ ಸ್ನೇಹಿತರೆ. ಭಾಳ ಭಾಳ ಖುಷಿಯಾಯಿತು ಅಲ್ಲಿ. ಅಲ್ಲೆಲ್ಲ ಡ್ಯಾನ್ಸ್ ಮಾಡಿ ಆ ಬಣ್ಣ ಎಲ್ಲ ಹಾಕಿ ಆ ಬಿಲ್ಲು ಬಾಣ ಎಲ್ಲ ಇಟ್ಕೊಂಡು ಭಾಳ ನಾನು ನನ್ನ ಮಕ್ಕಳು ಭಾಳ ಖುಷಿಪಟ್ಟು. ಭಾಳ ಸುಮಾರು ವರ್ಷ ಆಗಿತ್ತು ಎಂಜಾಯ್ ಮಾಡಿ, ಚೆನ್ನಾಗೂ ಎಂಜಾಯ್ ಮಾಡ್ದೋ. ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ಬೆಟ್ಟಕ್ಕೆ ಹತ್ತಿ, ಬೆಟ್ಟ ಸುಮಾರು ಆ್ಯಕ್ಚುಲಿ ಸ್ನೇಹಿತರೆ ಹೇಳ್ತೀನಿ, ಬೆಟ್ಟಕ್ಕೆ ಹತ್ತಬೇಕು ಅಂದರೆ ಸ್ನೇಹಿತರೆ ಭಾಳ ಸ್ಟ್ರೆಂತ್ ಇರಬೇಕು, ಇಮ್ಯುನಿಟಿ ಪವರ್ ಇರಬೇಕು ಆ ಬೆಟ್ಟ ಹತ್ತಬೇಕು ಅಂದರೆ. ಮತ್ತು ವಾಕ್ ವಾಕಿಂಗ್ ಯಾರು ಮಾಡ್ತಾರೆ ಅವ್ರಿಗಂತೂ ಭಾಳ ಅನುಕೂಲ ಆಯ್ತದೆ. ಮತ್ತು ಜಮೀನಲ್ಲಿ ಕೆಲಸ ಮಾಡೋರ್ಗೂ ಅನುಕೂಲ ಆಯ್ತದೆ. ಸುಮ್ಮನೆ ಸೋಂಬೇರಿಯಾಗಿರೋರಿಗೆ ಬ ಹತ್ತಕ್ಕೆ ಆಗಲ್ಲ, ಭಾಳ ಸುಸ್ತು ಪಡ್ತೀರಿ.
ಬೆಟ್ಟ ಎಲ್ಲ ಹತ್ತಿ ಹೋಗಿ ದೇವ್ರ ದರ್ಶನ ಮಾಡಿ ಅಲ್ಲಿಂದ ಕೆಳಗಡೆ ಇಳ್ದು, ಅಂದರೆ ಬೆಟ್ಟ ಹತ್ತಕ್ಕಿಂತ ಮುಂಚೆ ಪಂಪದಲ್ಲಿ ಸ್ನಾನ ಮಾಡ್ದೋ. ಕೆಳಗಡೆ ಒಂದು ನದಿ ಹರಿತದೆ, ಅಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಬೆಟ್ಟ ಹತ್ತಕ್ಕೆ ಸುಮಾರು two hour two and half one hour ತೊಗೊಂಡೆ ಬೆಟ್ಟ ಹಾಕಿ ಮೇಲ್ಗಡೆ ಹೋಗೋಷ್ಟ್ರೊಳಗೆ. ಕೆಳಗಡೆ ಅಲ್ಲಿ ದರ್ಶನ ಮಾಡ್ಕೊಂಡು, ಮತ್ತು ದರ್ಶನ ಮಾಡೋಕ್ಕಂತೂ ಭಾಳ ನಮಗೆ ಭಾಳ ಇದು ಖುಷಿ ಆಯಿತು. ಏಕೆಂದರೆ ರಶ್ಶೇ ಇಲ್ಲ. ನಾವು ಹೋಗಿದ್ದ ಟೈಮಲ್ಲಿ ಆ ಆ ಟೈಮಿಂಗ್ಸಲ್ಲಿ ರಶ್ಶೇ ಇಲ್ಲ. ಆ ದರ್ಶನ ಮಾಡ್ಕೊಂಡು ಕೆಳಗಡೆ ಇಳಿ ಇಳಿಬೇಕಾದ್ರೆ <clears throat> ಸಖತ್ ಜನ ಹೋಯ್ತಾಯಿದ್ರು, ಸಖತ್ತು ರಶ್ ಇತ್ತು ಸ್ನೇಹಿತರೆ. ಅಲ್ಲಿಂದ ದರ್ಶನ ಮಾಡ್ಕೊಂಡು ಕೆಳಗಡೆ ಬಂದು ಅಲ್ಲಿಂದ ಮ ಇದು ಮಾದೇಶ್ವರ ಬೆಟ್ಟಕ್ಕೆ ಬಂದು ಮಾದೇಶ್ವರ ಬೆಟ್ಟದಲ್ಲಿ ಮಾಲೆ ಎಲ್ಲ ಬಿಚ್ಚಿ ದೇವ್ರ ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿಂದ ಊರಿಗೆ ಬಂದು ಸ್ನೇಹಿತರೆ.
ಹೋಗ್ ಮುಂದಕ್ಕೆ ಇಲ್ಲಿ ಹೋಗ್ ಮಾಡ್ಬೋಣ ಕಾಣ್ತದೆ ಚೆನ್ನಾಗೆ.
ಸ್ವಾಮಿಯೇ ಅಯ್ಯಪ್ಪ ಶರಣು ಪಾದ ದೇವಿ ಪಾದ ಭಗವಾನ್ ಪಾದ ಭಗವತಿ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಪಾದ ದೇವನ್ ಪಾದ ದೇವಿ ಪಾದ ದೇವನ್ ಪಾದ ಗಣಪತಿ ಪಾದ ಸರಸ್ವತಿ ಪಾದ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ಗಣೇಶ ಸೋದರನೇ, ಸುಬ್ರಹ್ಮಣ್ಯ ಸೋದರನೇ, ಅಯ್ಯಪ್ಪ ಸ್ವಾಮಿಯೇ, ಕಪ್ಪು ವಸ್ತ್ರಧಾರಿಯೇ, ನೀಲಿ ವಸ್ತ್ರಧಾರಿಯೇ, ಕೆಂಪು ವಸ್ತ್ರಧಾರಿಯೇ, ಹದಿನೆಂಟು ಮೆಟ್ಟಿಲೇ ಸ್ವಾಮಿಯೇ.
ಎರಿಮಲೆ ಶಾಸ್ತ ನೀನೇ ಅಯ್ಯಪ್ಪ, ಎರಿಮಲೆ ಬೇಟೆಯು ನಿನಗೆ ಅಯ್ಯಪ್ಪ, ಬೇಟೆಯ ಆಟವು ನಿನಗೆ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ ಶರಣುವೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ ಶರಣುವೇ ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಅಕ್ಕಪ್ಪಾಡಪ್ಪ, ಅಯ್ಯನಿನ್ ಗುರುವೇ, ಗುರುವಾರಪ್ಪ, ಸ್ವಾಮಿಯೇ ಸ್ವಾಮಿಯೇ
ಅಯ್ಯಪ್ಪ.
ಚ.
ಸ್ವಾಮಿಯೇ,
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ,
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯಪ್ಪ ಶರಣಮ್ಮಪ್ಪ ಕಾಪಾಡಪ್ಪ
ಶರಣಪ್ಪ ಅಯ್ಯಪ್ಪ ಅಯ್ಯಪ್ಪ
ಅಯ್ಯಪ್ಪ.
ಅಯ್ಯನಿನ್ ಗುರುವೇ ಗುರು ಸ್ವಾಮಿಯೇ ಸ್ವಾಮಿಯೇ
ಅಯ್ಯಪ್ಪ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಸ್ವಾಮಿ, ಹಿಂಗ್ ತುಪ್ಪ ತುಂಬ್ತಾರೆ ನೋಡಿ, ಆಗ ಸ್ವಾಮಿ ಅಂತ ಕೂಗೋದಷ್ಟೇ, ಅಯ್ಯಪ್ಪ ಗಿಯ್ಯಪ್ಪ ಆಡಿಲ್ಲ.
ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ. ಅಯ್ಯಪ್ಪ.
ಗುರುವಿನ ಗುರುವೇ ಗುರುವಾಯೂರಪ್ಪ ಪಾದ ಪಾದವೃಂದ
ಅಯ್ಯಪ್ಪ. ಅಯ್ಯಪ್ಪ. ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಕಾಪಾಡಪ್ಪ ಏನ್ ಗುರು.
ಸ್ವಾಮಿಯೇ. ಅಯ್ಯಪ್ಪ. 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 ಓಂ ಸ್ವಾಮಿಯೇ ಕುಣಿಯೋ.
ವೆಂಕಟೇಶ್ವರ ಸ್ವಾಮಿಗಳಲ್ಲಿ.